ಕೋವಿಡ್ ಅಕ್ರಮ ರಿಪೋರ್ಟ್ ಸುಧಾಕರ್ ತಮ್ಮ ಮೇಲೆ ತಾವೇ ಆರೋಪ ಮಾಡಿಕೊಳ್ಳುತ್ತಿದ್ದಾರೆ ಕೋವಿಡ್ ಅಕ್ರಮ ಕುರಿತಂತೆ ನಿವೃತ್ತ ನ್ಯಾಯಮೂರ್ತಿ ಕುನ್ಹಾ ಅವರು ವರದಿಯನ್ನ ಮುಖ್ಯಮಂತ್ರಿಗಳಿಗೆ ನೀಡಿದ್ದು ವರದಿಯಲ್ಲಿರುವ ಅಂಶಗಳನ್ನ ಆಧರಿಸಿ ಮುಂದಿನ ಕ್ರಮ ಆಗಲಿದೆ ವರದಿಯಲ್ಲಿ ಏನಿದೆ ಎಂಬುದು ನಮಗೆ ತಿಳಿದಿಲ್ಲ ಆದರೆ ಸುಧಾಕರ್ ಅವರು ಮಾತ್ರ ಕುಂಬಳಕಾಯಿ ಕಳ್ಳ ಎಂದರೆ ಹೆಗಲು ಮುಟ್ಟಿ ನೋಡಿಕೊಳ್ಳುತ್ತಿದ್ದಾರೆ ಬಹುಶಃ ಕೋವಿಡ್ ಸಂದರ್ಭದಲ್ಲಿ ಅವರು ಮಾಡಿರುವ ತಪ್ಪುಗಳ ಗಿಲ್ಟ್ ಸುಧಾಕರ್ ಅವರಿಗೆ ಕಾಡುತ್ತಿರಬಹುದು ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ ಮಾಧ್ಯಮದವರ ಪ್ರಶ್ನೆಗಳಿಗೆ ಪ್ರತಿಕ್ರಿಯಿಸಿದ ಸಚಿವರು ತಜ್ಞರ ಸಮಿತಿ ಕೋವಿಡ್ ಅಕ್ರಮದ ಬಗ್ಗೆ ವರದಿ ಸಲ್ಲಿಕೆ ಮಾಡಿದೆ ವರದಿಯಲ್ಲಿ ಇಂಥವರ ಹೆಸರು ಇದೆ ಎಂದು ನಾವು ಹೇಳಿಲ್ಲ ಸುಧಾಕರ್ ಅವರೇ ತಮ್ಮ ಬಗ್ಗೆ ತಾವು ಆರೋಪ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಹೇಳಿದರು ಯಾರು ಯಾರು ಅವರು ಇಲ್ಲ ಇದು ಈ ಕಮಿಟಿ ಕಮಿಷನ್ ಆಯೋಗ ರಚನೆಗೆ ಎಷ್ಟು ದಿವಸ ಆಯ್ತು ನಮ್ಮ ಸರ್ಕಾರ ಬಂದು ನಂತರ ಈ ರಚನೆ ಮಾಡಿದೀವಿ ಈಗ ಅವರು ವರದಿ ಒಪ್ಪಿಸಿದ್ದಾರೆ ಆಯೋಗ ರಚನೆ ಮಾಡಿದ ಏನಕ್ಕೆ ಮತ್ತೆ ಆಯೋಗ ರಚನೆ ಮಾಡಿರೋದು ಹಿಂದೆ ಏನಾದ್ರು ತಪ್ಪುಗಳಾಗಿದ್ರೆ ಯಾಕಂದ್ರೆ ಬಹಳಷ್ಟು ನಾವು ವಿರೋಧ ಪಕ್ಷ ನಾವು ಹೇಳಿದ್ದು ಅನೇಕ ಡಾಕ್ಯುಮೆಂಟ್ ನಾವು ಬಿಡುಗಡೆ ಮಾಡಿದ್ದು ಮತ್ತು ಸಾರ್ವಜನಿಕ ವಲಯದಲ್ಲೂ ಕೂಡ ಭಾಳಷ್ಟು ಇದ್ರ ಬಗ್ಗೆ ಚರ್ಚೆ ಆಗಿತ್ತು ಅದಕ್ಕೆ ಆಯೋಗ ರಚನೆ ಮಾಡೋದು ಆಯೋಗ ರಚನೆ ಮಾಡೋದು ಆಯೋಗ ರಚನೆ ಈಗ ರಿಪೋರ್ಟೇ ಕೊಡ್ದು ಹೋಗೋದು ನೀವೇ ಕೇಳ್ತಾ ಇದ್ದೀರಿ ಆಯೋಗ ಏನು ಮಾಡ್ತಾ ಇದೆ ಅಂತ ಈಗ ರಿಪೋರ್ಟ್ ಕೊಟ್ಟಿದೆ ರಿಪೋರ್ಟಲ್ಲಿ ಏನಿದೆ ಅಂತ ಏನು ಗೊತ್ತಿದೆ ಮಾಜಿ ಆರೋಗ್ಯ ಸಚಿವರಿಗೆ ರಿಪೋರ್ಟ್ ಏನಿದೆ ಏನಿದೆ ಅಂತ ಅವ್ರಿಗೇಂಗೆ ಗೊತ್ತು ಅವ್ರು ತಪ್ಪು ಮಾಡಿದ್ದಾರೆ ಅಂತ ಅವ್ರೇನಾದ್ರೂ ಅನ್ಕೋ ಅವ್ರಿಗೆ ತ ಅವ್ರು ಅಂತ ಏನಾದರೂ ನಾವು ನಾವು ಹೇಳಿದ್ದೀವ ರಿಪೋರ್ಟ್ ಹೇಳಿದ್ದೆ ನನಗೆ ಗೊತ್ತಿಲ್ಲ ರಿಪೋರ್ಟ್ ಏನಿದೆ ಅಂತ ಬಹುಶಃ ಅವ್ರಿಗೇನು ಅವ್ರಿಗೆ ಈ ಅವ್ರ ಬಗ್ಗೆ ಅವರು ಒಂದು ಇದು ಏನು ಗಿಲ್ಟಿ ಫೀಲಿಂಗ್ ಇರ್ಬೋದು ಅವ್ರಿಗೆ ಅಲ್ವಾ ಅದಕ್ಕೋಸ್ಕರ ಹೇಳಿಕೆ ಕೊಟ್ಟಿರಬೇಕು ನಾವೇನು ಅವ್ರ ಹೆಸರೇನು ಹೇಳಲಿಲ್ಲ ಬೀದಿಯಲ್ಲಿ ನಿಂತುಕೊಂಡು ಕೆಲಸ ಮಾಡಿದ್ದೇನೆ ಎಂದು ಸುಧಾಕರ್ ಹೇಳಿಕೊಳ್ಳುತ್ತಿದ್ದಾರೆ ಅವರು ಎಲ್ಲಿ ನಿಂತು ಕೆಲಸ ಮಾಡಿದ್ದಾರೆ ನಾವು ನೋಡಿದ್ದೇವೆ ಮಂತ್ರಿ ಮಾಡುವುದೇ ಕೆಲಸ ಮಾಡಲಿಕ್ಕೆ ಹಾಗಿದ್ದಾಗ ಕೆಲಸ ಮಾಡುವುದು ಮಂತ್ರಿಗಳ ಕರ್ತವ್ಯ ಅದನ್ನು ನಾವು ಹೇಳಿಕೊಳ್ಳುವುದಲ್ಲ ಜನರು ನಮ್ಮ ಕೆಲಸದ ಬಗ್ಗೆ ಮಾತಾಡಬೇಕು ಎಂದು ಸಚಿವ ದಿನೇಶ್ ಗುಂಡೂರಾವ್ ಹೇಳಿದರು ಆಯೋಗದ ಅಧ್ಯಕ್ಷರು ಬಂದು ಮಾ ಮುಖ್ಯಮಂತ್ರಿಗೆ ವರದಿ ಒಪ್ಪಿದ ಕೊಟ್ಟಿದ್ದಾರೆ ಅಷ್ಟೇ ನಾ ಬೇರೆ ಇನ್ನೇನು ಹೇಳಿಲ್ಲ ಅವರೇ ಸ್ಟೇಟ್ಮೆಂಟ್ ಕೊಟ್ಟರು ನನ್ನ ಮೇಲೆ ಎಲ್ಲ ನನ್ನ ಟಾರ್ಗೆಟ್ ಮಾಡೋದಕ್ಕೆ ಮಾಡ್ತಾ ಇದ್ದಾರೆ ಅಂದರೆ ಇವ್ರಿಗೆ ಆಲ್ರೆಡಿ ರಿಪೋರ್ಟ್ ಏನಿದೆ ಎಲ್ಲ ಗೊತ್ತಾಗೋಗಿದೆ ಅಂತ ಅನಿಸ್ತಾ ಇದೆ ನನಗೆ ಗೊತ್ತಿಲ್ಲ ನಾನು ನಾವೇನು ರಿಪೋರ್ಟ್ ನೋಡಿಲ್ಲಪ್ಪ ಅವ್ರು ಕೊಟ್ಟಿದ್ದಾರೆ ಇನ್ನದು ಅವ್ರು ಸಿ ಎಂ ಅವ್ರ ಹತ್ರ ಇದೆ ಬಹುಶಃ ಅದು ಕಾನೂನು ಸಚಿವರಿಗೂ ಹೋಗ್ಬೋದು ಬಹುಶಃ ಅಥವಾ ಗೃಹ ಸಚಿವರಿಗೆ ಹೋಗ್ಬೋದು ನನಗೆ ಗೊತ್ತಿಲ್ಲ ಆಮೇಲೆ ನಮಗೆ ಗೊತ್ತಾಗ್ತದೆ ಈಗ ನನಗೆ ಗೊತ್ತಿಲ್ಲದೆ ನಾನು ಹೆಂಗೆ ಮಾತಾಡೋದು ಹ್ಞೂ ಅದ್ರ ಬಗ್ಗೆ ಅವ್ರು ಆ ಥರ ಯಾಕೆ ರಿಯಾಕ್ಟ್ ಮಾಡೋದು ನನಗೆ ಗೊತ್ತಿಲ್ಲ ಏನ ಏನಾದ್ರೆ ಅವ್ರಿಗೆ ಈಗ ನಾವು ಅವ್ರ ಕಾಲದಲ್ಲಿ ಏನು ತಪ್ಪು ಮಾಡಿದ್ದೀವಿ ಅಂತ ಈಗ ಹೊರಗೆ ಬರ್ತಾ ಇದೆ ಅಂತ ಅವ್ರು ಭಯ ಭಯದಿಂದ ಮಾತಾಡಿರ್ಬೋದು ಹೋಗ್ ನೋಡಿದೆ ಎಲ್ಲಿದ್ದರು ಏನೇನು ಮಾಡಿ ಎಲ್ಲರೂ ಕೆಲಸ ಮಾಡ್ತಾರೆ ಕೆಲಸ ಮಾಡೋದು ಅವ್ರ ಜವಾಬ್ದಾರಿ ಸ್ವಾಮಿ ಅವ್ರು ಮಂತ್ರಿ ಆಗಿದ್ರು ಕೆಲಸ ಮಾಡಬೇಕು ಮತ್ತು ಇನ್ನೇನು ಮಂತ್ರಿ ಮಾಡೋದು ಅವ್ರನ್ನ ನಾನು ಮಂತ್ರಿ ಆಗ್ಬಿಟ್ಟು ನಾನು ಕೆಲಸ ಮಾಡ್ತಾ ಅಂತೇಳಿ ನಾನು ಮಂತ್ರಿ ಆಗಿ ಕೂತ್ಕೊಂಡು ಕೆಲಸ ಮಾಡ್ತೀನಿ ನಾನು ಇದರ ಮಂತ್ರಿ ಮಾಡ್ಬೇಕು ನನ್ನ ಕೆಲಸ ಮಾಡಿದೆ ಅವ್ರು ಹೇಳ್ಕೊಡ್ತಕ್ಕಂಥದ್ದು ಅದೇನು ದೊಡ್ಡ ಒಂದು ಪ್ರಶಂಸೆ ಏನಲ್ಲ ಆ ಕಾಲದಲ್ಲಿ ಆಯಿತು ಅದನ್ನು ತನಿಖೆ ಮಾಡಿಸಿದ್ವಿ ಅವರು ಒಂದು ವರದಿ ಕೊಟ್ಟಿದ್ದಾರೆ ಅದು ಮಧ್ಯಂತರ ವರದಿ ಇನ್ನೂ ಅವರು ಬೇರೆ ಬೇರೆ ಥರ ಅವರು ನೋಡ್ತಾ ಇದ್ದಾರೆ ಸೊ ಆ ವರದಿ ಆಧಾರದ ಮೇಲೆ ಏನಿದೆ ಅದರ ಅದ್ರ ಮೇಲೆ ಮುಂದಿನ ತನಿಖೆ ಅಥವಾ ಮುಂದಿನ ಕ್ರಮಗಳಾಗುತ್ತೆ ಅವ್ರು ತಪ್ಪೇ ಮಾಡಿಲ್ಲ ಏನೂ ನಡೆದಿಲ್ಲ ಅಂತ ವರದಿಲಿದ್ರೆ ನಾವೇನು ಮಾಡೋಕ್ಕಾಗಲ್ಲ ತಪ್ಪು ನಡೆದಿದೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಇನ್ನೂ ಹೆಚ್ಚು ಮುಂದಿನ ತನಿಖೆ ಮಾಡ್ತೀವಿ